ದುರದೃಷ್ಟಕರ ಸಂಗತಿ, ಬಹಳ ದುಃಖದ ಸಂಗತಿ. ಈ ಪ್ರಕರಣದಲ್ಲಿ ನಮ್ಮ ಬೀದರ್ ಸೌತ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ಕಾಡು ಹಂದಿ ದಾಳಿಯಿಂದ ಕವಿತಾ ಅನ್ನುವಂಥ ಒಬ್ಬ ಕೂಲಿ ಮಾಡುವಂಥವರು ಮೃತಪಟ್ಟಿದ್ದಾರೆ. ಸರ್ಕಾರದ ವತಿಯಿಂದ, ನನ್ನ ವತಿಯಿಂದ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ, ಅವರ ಪರಿವಾರದವರಿಗೆ ಆ ದುಃಖ ತಡ್ಕೊಳ್ಳಿಕ್ಕೆ ಶಕ್ತಿ ಕೊಡಲಿ ಅಂತ ಹೇಳಿ ಹೇಳುತ್ತಾ, ನಾನು ತತ್ಕ್ಷಣವೇ ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು, ಅವರ ಆಸ್ಪತ್ರೆಗೆ ಭೇಟಿ ಕೊಟ್ಟು, ಅವರ ಅಂತ್ಯಕ್ರಿಯೆ ಆದ ಮೇಲೆ 24 ತಾಸು ಒಳಗಡೆ, ನಿನ್ನೆ ಮಧ್ಯಾಹ್ನ ಮುಂಜಾನೆ ಘಟನೆ ಆಗಿದೆ. ನಾನು ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು 15 ಲಕ್ಷ ರೂಪಾಯಿ ಏನು ಸರ್ಕಾರದ ನಿಯಮಾನುಸಾರ ಪರಿಹಾರ ಇದೆ, ಅದು ಮೊದಲು ನಾವು 5 ಲಕ್ಷ ಕೊಟ್ಟು, ಆಮೇಲೆ ವರದಿ ಎಲ್ಲ ತರಿಸ್ಕೊಂಡು, ಪೋಸ್ಟ್ ಮಾರ್ಟಮ್ ವರದಿ ತರಿಸ್ಕೊಂಡು ಸುಮಾರು ದಿವಸಗಳ ನಂತರ ಹಣ ಸಿಗ್ತಾಯಿತ್ತು. ಆದರೆ ಈ ಘಟನೆ ನಮ್ಮ ಕಣ್ಣೆದುರುಗಡೆ ಆಗಿದೆ. ತತ್ಕ್ಷಣವೇ ಆ ಪರಿವಾರಕ್ಕೆ ಒಂದು ಸಾಂತ್ವನ ಹೇಳಬೇಕು ಅಂತೇಳಿ ಹೇಳಿ ನಾವು 15 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿದ್ದೇನೆ. ಮುಂದೆ ಅವರ ಪರಿವಾರದವರಿಗೆ 5 ವರ್ಷ ತನಕ 4,000 ರೂಪಾಯಿ ಅವರಿಗೆ ಪೆನ್ಷನ್ ಕೊಡ್ತೀವಿ. ಮತ್ತು ಈಗ ನಮ್ಮ ಜಿಲ್ಲೆಯಲ್ಲಿ ಇತರ ಕಡೆಯಲ್ಲೂ ಕಾಡು ಹಂದಿಯ ಭಾಳ ದೊಡ್ಡ ಮಟ್ಟದ ಹಾವಳಿ ಇದೆ. ಹೀಗಾಗಿ ಕಾಡು ಹಂದಿ ಬಗ್ಗೆ ಒಂದು ತೀರ್ಮಾನ ಮಾಡಿ ಅವಕ್ಕೆ ಶೂಟ್ ಮಾಡಲಿಕ್ಕೆ ಇವತ್ತು ಅನುವು ಮಾಡಿಕೊಡುವಂಥದ್ದು ಕಾನೂನಲ್ಲಿ ಅವಕಾಶ ಇದೆ. ಅದು ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ ಅವರ ಆದೇಶ ಹೊರಡಿಸಬೇಕು ಅನ್ನುವಂಥದ್ದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ನಮ್ಮ ಇಲಾಖೆಯ ಅಧಿಕಾರಿಗಳು ಅದರ ಬಗ್ಗೆ ಪರಿಶೀಲನೆ ಮಾಡಿ ಮುಂದೆ ಇಂಥ ಘಟನೆಗಳು ಪುನರಾವರ್ತನೆ ಆಗದ ರೀತಿಯಲ್ಲಿ ಈ ಕಾಡು ಹಂದಿಗಳ ನಿರ್ವಹಣೆ ಮಾಡುವಂಥದ್ದು ಮಾಡ್ತಾರೆ ಅನ್ನುವಂಥ ಭರವಸೆಯನ್ನು ರಾಜ್ಯದ ಜನತೆಗೆ, ನಮ್ಮ ಬೀದರ್ ಜಿಲ್ಲೆ ಜನರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ.